ಇವತ್ತು ನಾವು ಇಲ್ಲಿ ಬಿಜಾಪುರ ಗಾಂಧಿ ಸರ್ಕಲ್ನೊಳಗೆ ಸ್ಟ್ರೈಕ್ ಎದ್ರ ಸಂಬಂಧ ಮಾಡ್ಲಾಕತ್ತೀವಿ ಅಂತಂದ್ರ, ಇವತ್ತು ಕಬ್ಬು ಬೆಳೆಗಾರರಿಗೆ ಸಾಕಷ್ಟು ಅನ್ಯಾಯವಾಗ್ತಿದೆ, ಸಾಕಷ್ಟು ಅನ್ಯಾಯವಾಗ್ತಿದೆ. ಈಗ ಕಾರ್ಖಾನೆಗಳು ಮಾಲೀಕರ ರಾಜಕಾರಣಿಗಳು ಇದ್ದಾರೆ ಇಲ್ಲಿ. ರಾಜಕಾರಣಿಗಳು ಅವರು ಈಗ ಇಲೆಕ್ಷನ್ ಅದು ಇದು ಇಲೆಕ್ಷನ್ ಓಟ್ ಬಂದಾಗ ಬಡವರು ರೈತರು ಬೇಕಾಗ್ತೈತೆ ಅವ್ರಿಗೆ. ಈಗ ರೈತರು ಹಗಲನ್ನದೇ ಬಿಸಿಲನ್ನದೇ ರೈತರು ಸ್ಟ್ರೈಕಿಗೆ ಕುಂತಂದ್ರ ಯಾವ ಈ ಅಧಿಕಾರಿಗಳು ಇಲ್ಲಿ ಬಂದು ಏನಾಗೈತೆ ಎಂತ ಅಂತಂದ ರೈತರನ್ನ ವಿಚಾರಣೆ ಮಾಡೋಂಗಿಲ್ಲ ಅವರು. ಮೇನ್ ಕಾರಣ ಏನಂತಂತಂದ್ರ ಶಿವಾನಂದ್ ಪಾಟೀಲ್ ಅವರು ಈಗ ಸಕ್ಕರೆ ಕಾರ್ಖಾನೆ ಸಚಿವರದಾರ, ಅವರ ಬಂದು ರೈತರದು ಏನೋ ಎಂತಂತಂದು ವಿಚಾರಣೆ ಮಾಡಂಗಿಲ್ಲ, ವಿಚಾರಣೆ ಮಾಡಂಗಿಲ್ಲ ಏನಿಲ್ಲ ಅಂತಂದ್ರ ಮತ್ ಕಬ್ಬಿನಿಂದ ಅವ್ರಿಗೆ ಏನೇನ್ ಉಕ್ತಾಗ್ತತಿ? ನಾವ್ ಇಲ್ಲಿ 3,000ಕ್ಕೆ 1 ಟನ್ ನಾವು ಕಳ್ಸಿದ್ರ ಅವ್ರಿಗೆ 6,000 7,000 ರೂಪಾಯಿ ಇದಾಗ್ತೈತಿ. ಪ್ರತಿಯೊಬ್ರು ಕಾರ್ಖಾನೆ ಮಾಲಕ್ಗಳು ಒಂದ್ ವರ್ಷ 12 ವರ್ಷ ಕ್ರೆಷರ್ ಕೆಚ್ಚಿದ್ರ ಜಗ್ಗಿದ್ರಂದ್ರ ಮುಂದಿನ ವರ್ಷ 18 ಟನ್ ಕ್ರೆಷರ್ ಜಗ್ತಾರ. 18 ಟನ್ ಆದ್ಮ್ಯಾಗ ಒಂದೊಂದ್ ವರ್ಷ ಒಂದೊಂದ್ ಕಾರ್ಖಾನೆಗಳು ಹೊಸ ಹೊಸ ಕಾರ್ಖಾನೆಗಳು ಕಟ್ಕೋತಿದಾರ, ಎಲ್ಲ ಮಾಡ್ತಿದಾರ. ಆದ್ರೆ ರೈತರು ಏನ್ ಮಾಡ್ತಿದಾರ? ರೈತರಿಗೋಸ್ಕರ 1 ಟನ್ ಕಬ್ಬಿನ ಹಿಂಬಲ ಅವ್ರ ಏನ್ 10,000 ಕೇಳಕತ್ತಿಲ್ಲ, 3,000 ರೂಪಾಯಿ ಕೇಳಕತ್ತಾರ. 3,000 ಈಗ 3,000 ಇದ್ದಿದ್ದು 3,500 ರೂಪಾಯಿ ಅದು ಅಷ್ಟೇ ಜಾಸ್ತಿ ಕೇಳಕತ್ತಿದ್ದಾರೆ ರೈತರು. ಏನ್ ಅವ್ರದ್ದೇನ್ ಮನಿದ ಅವ್ರ ಕಾರ್ಖಾನೆದ್ದು ಅವ್ರದ್ದು ಇವ್ರದ್ದು ಎಲ್ಲ 1 ಟನ್ ಹಿಂಬಲ ಅವ್ರ ಕಾರ್ಖಾನೆದೊಳಗ ಒಯ್ದಂದ್ರ ಇವ್ರು ಹಗಲನ್ನದೇ ರಾತ್ರಿ ಅನ್ನದೇ ಒಂದು ವರ್ಷ ತನ ಮಕ್ಕಳ ತರ ಜೋಪಾನ ಮಾಡ್ಕೆಸಿಂದ ಕಬ್ಬು ರೈತರು ಬೆಳೆಸಿರ್ತಾರ. ಈ ಕಾರ್ಖಾನೆ ಮಾಲಕರು ಒಯ್ದ ಕೇಸಿಂದ ಒಂದು ತಾಸ್ನಾಗ ಸಕ್ರಿನ ಮಾಡ್ಬೋದು, ಬೆಲ್ಲನ ಮಾಡ್ಬೋದು, ಆಲ್ಕೋಹಾಲ್ ಅದರಿಂದ ಹಲವಾರು ಇದು ಆಗ್ತಿದೆ ಕಬ್ಬಿನಿಂದ. ಈಗ ಕಾರ್ಖಾನೆ ಮಾಲಕಗಳು ಬಂದು ನಮಗೆ ವಿಚಾರಣೆ ಮಾಡ್ಬೇಕು. ಇಲ್ಲ ಅಂತಂದ್ರ ಕಾರ್ಖಾನೆಗಳಿಗೆ ಹೋಗಿ ನಾವು ಮುತ್ತಿಗೆ ಹಾಕ್ತಿವಿ, DC ಕಚೇರಿಗೆ ಹೋಗಿ ಮುತ್ತಿಗೆ ಹಾಕ್ತೀವಿ. ಕಾರ್ಖಾನೆ ಸಚಿವರು, ಸಕ್ಕರೆ ಕಾರ್ಖಾನೆ ಸಚಿವರು, ಕಾರ್ಖಾನೆಗಳು ಮಾಲಕರು ಬಂದು ನಮಗೇನು ಎಂತ ಅನ್ನೋದು ರೈತರ ಬಗ್ಗೆ ಎಲ್ಲ ಕೇಳಬೇಕು. ಇಲ್ಲ ಅಂತಂದ್ರೆ ಅವ್ರಿಗೆ ನಾವ್ ಏನ್ ಮಾಡ್ತೀವಿ ಮುಂದಿನ ಅವ್ರಿಗೆ ಹೇಳ್ಕೊಡಂಗಿಲ್ಲ. ಏನ್ ಮಾಡ್ಬೇಕು? ಶಿವಾನ ಸಕ್ಕರೆ ಕಾರ್ಖಾನೆ ಸಚಿವರಿಗೆ ಅವ್ರು ರೈತರ ಬಗ್ಗೆ ಅವ್ರು ಬಂದ್ ಕೇಸಿಂದ ಕಾರ್ಖಾನೆಗಳ ಬಗ್ಗೆ, ಕಾರ್ಖಾನೆ ಮಾಲಕರ ಬಗ್ಗೆ 3,500 ಕೊಡೋದ್ ಬೆಲೆ ಮಾಡ್ಬೇಕು. ಇಲ್ಲಾಂದ್ರೆ ಅವ್ರು ರಾಜೀನಾಮೆ ಕೊಡ್ಬೇಕು. ಅವ್ರು ಇರ್ಲಿಕ್ಕಂದ್ರೆ ನಡಿತೈತಿ. ನಾವ್ ರೈತರಿಗೆ ಏನ್ ಮಾಡ್ಕೋವಿ, ನಾವ್ ರೈತರು ನಾವ್ ಮಾಡ್ಕೋತೀವಿ. ಅವ್ರು ಇದ್ರು ನಮ್ಗೇನ್ ಉಪಯೋಗ ಇಲ್ಲ. ಅವ್ರು ಏನ್ ಮಾಡ್ಲಕತ್ತಾರ ಇಷ್ಟು ದಿವಸ ಅಲ್ಲಿ ಗೋರ್ಲಾಪುರ ಕ್ರಾಸ್ನೊಳಗ, ಅಷ್ಟು ಗೋರ್ಲಾಪುರ ಕ್ರಾಸ್ನೊಳಗ ಇವತ್ತು ನೀಡಿದ 6 ದಿವಸ ಕಂಟಿನ್ಯೂ ಕ್ರಾಸ್ನಲ್ಲಿ 1 ಲಕ್ಷಾಂತರ ರೈತರಿಂದ ಇದು ಸ್ಟ್ರೈಕ್ ನಡೀತಾ ಇದೆ. ಅದು 100 200 ರೈತರು ಭಿಕ್ಷಾ ಕೇಳಕತ್ತಿಲ್ಲ, ಅವ್ರು ಬೆಳೆದಂತ ಬೆಳಿಗ್ಗೆ ರೇಟ್ ಕೇಳಕತ್ತಿದ್ದಾರೆ. ಅವರು ಅವ್ರ ಮನಿದೇನ.